ಇಂದಿನ ಮಕ್ಕಳು ಮೊಮ್ಮಕ್ಕಳ ಪ್ರೀತಿಯಿಂದ ವಂಚಿತರಾಗುವ ಬಹುತೇಕ ಅಜ್ಜ ಅಜ್ಜಿಯರಿಗೆ ಒಂದು ಸಾಂತ್ವನದ ನುಡಿ. ಶಾಲಾ ಮಕ್ಕಳು ಇದರ ಜೊತೆಗೆ ಮಕ್ಕಳು ಸಹ ಅಜ್ಜ ಅಜ್ಜಿಯರು ಪ್ರೀತಿ, ವಾತ್ಸಲ್ಯ ಹಾಗೂ ಮಮಕಾರದಿಂದ ದೂರ ಆಗಬಾರದು ಎಂಬ ನಿಟ್ಟಿನಲ್ಲಿ ಅಜ್ಜ ಅಜ್ಜಿಯರು ಎಲ್ಲರೊಂದಿಗೆ ಆಟವಾಡುವ ಸಂತಸ, ಕುಣಿದು ಕುಪ್ಪಳಿಸುವ ಸಂತಸದ ಕ್ಷಣಕ್ಕೆ ಸಾಕ್ಷಿಯಾಯಿತು ನಗರದ ಕುಸ್ಗಲ್ ರಸ್ತೆಯಲ್ಲಿನ ಸಂಸ್ಕಾರ ಆಂಗ್ಲ ಮಾಧ್ಯಮ ಶಾಲೆ. ಶಾಲಾ ಆಡಳಿತ ಮಂಡಳಿಯ ಅಜ್ಜ ಅಜ್ಜಿಯರ ಹರ್ಷೋತ್ಸವ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಂಸ್ಕಾರ ಆಂಗ್ಲ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥ ಮಹೇಂದ್ರ ಸಿಂಗಿ ಮಾತನಾಡಿ, ಹಿರಿಯ ಜೀವಗಳಿಗೆ ಗೌರವ, ಪ್ರೀತಿಯನ್ನು ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹಿರಿಯರಿಗೂ ತಮ್ಮ ವೃದ್ಧಾಪ್ಯದಲ್ಲಿ ಸಂತಸದ ಕ್ಷಣಗಳನ್ನು ಮೆಲುಕು ಹಾಕುವ ವೇದಿಕೆ ಅರ್ಥಪೂರ್ಣವಾಗಿತ್ತು ಎಂದರು.
ವಿಶ್ವಾದ್ಯಂತ ಫೆಬ್ರವರಿ 14ರಂದು ಪ್ರೇಮಿಗಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇರುವಂಥ ಪಾಶ್ಚಾತ್ಯಿಕ ಸಂಸ್ಕೃತಿ ಕಡೆ ನಮ್ಮ ಯುವ ಪೀಳಿಗೆ ಹೋಗ್ತಾ ಇದೆ. ಸುಮಾರು ವರ್ಷಗಳಿಂದ ಹುಬ್ಬಳ್ಳಿಯ ಕೇಶವಾಪುರಿನ ಸಂಸ್ಕಾರ ಆಂಗ್ಲೋ ಮಾಧ್ಯಮ ಶಾಲೆ ಈ ವ್ಯಾಲೆಂಟೈನ್ಸ್ ಡೇ ಬದಲಿ ಅಜ್ಜ ಅಜ್ಜಿ ಹರ್ಷೋತ್ಸವ ದಿನ ಅಂತ ಆಚರಣೆ ಮಾಡ್ತಾ ಇದೀವಿ. ಎಲ್ಲ ಅಜ್ಜ ಅಜ್ಜಿ ಬಗ್ಗೆ ಪ್ರೀತಿ ವಾತ್ಸಲ್ಯ ಹುಟ್ಟಬೇಕು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಂದೆ ತಾಯಿ ಆಗಲಿ ಅಜ್ಜ ಅಜ್ಜಿ ಸೇವೆ ಮಾಡಿದರೆ ಸ್ವರ್ಗ ಸಿಗ್ತದೆ ಅನ್ನೋ ಮನೋಭಾವದಿಂದ ಇವತ್ತು ಸಂಸ್ಕಾರ ವಿದ್ಯಾಲಯದಲ್ಲಿ ಸುಮಾರು 450 ಅಜ್ಜ ಅಜ್ಜಿ, 97 ವರ್ಷದಿಂದ ಹಿಡ್ಕೊಂಡು 95 ವರ್ಷ, 90 ವರ್ಷ ಅಜ್ಜ ಅಜ್ಜಿ ತಮ್ಮ ಮೊಮ್ಮಕ್ಕಳ ಜೊತೆಗೆ ಇದು ಫೆಬ್ರವರಿ 14ರಂದು ಸಂಸ್ಕಾರ ಶಾಲೆಯಲ್ಲಿ ಅಜ್ಜ ಅಜ್ಜಿ ಹರ್ಷೋತ್ಸವ ಆಚರಿಸುವ ಮೂಲಕ ಜನರಲ್ಲಿ ವೃದ್ಧಾಶ್ರಮ ಸಂಖ್ಯೆ ಕಡಿಮೆ ಆಗಬೇಕು, ಮಕ್ಕಳು ತಮ್ಮ ಅಜ್ಜ ಅಜ್ಜಿ ಬಗ್ಗೆ ಪ್ರೀತಿ ಮಾಡಿ ಅವರ ಸೇವೆ ಕಾಳಜಿ ಮಾಡುವ ಉದ್ದೇಶದಿಂದ ಈ ಅಜ್ಜ ಅಜ್ಜಿ ಹರ್ಷೋತ್ಸವ ದಿವಸ ಹಮ್ಮಿಕೊಳ್ಳಲಾಗಿದೆ. ಈ ಸುಮಾರು 13 ವರ್ಷದಿಂದ ಸಂಸ್ಕಾರ ವಿದ್ಯಾಲಯದಲ್ಲಿ ನಡೆಸ್ತಾ ಇದ್ವಿ. ಕೋವಿಡ್ ಬಂದ ಸಂದರ್ಭದಲ್ಲಿ 2-3 ವರ್ಷ ಕೋವಿಡ್ ಬಂದಾಗ ಸ್ಟಾಪ್ ಮಾಡಿದ್ವಿ. ಈ ವರ್ಷ ಇದನ್ನು ಅತ್ಯಂತ ವಿಜೃಂಭಣೆಯಿಂದ, ಬಹಳ ಹರ್ಷೋಲ್ಲಾಸದಿಂದ ಇವತ್ತು ಫೆಬ್ರವರಿ 14ರಂದು ಅಜ್ಜ ಅಜ್ಜಿ ಹರ್ಷೋತ್ಸವ ಅಂತೇಳಿ ಆಚರಿಸ್ತಾ ಇದ್ದೀವಿ.